Full of surprises, sudden plans, etcetera etcetera. Serious ಆಗಿ ಇದನ್ನು ಮೇಂಟೈನ್ ಮಾಡೋದ ಒಂದು ಆಲ್ಟೋ ಮೇಂಟೈನ್ ಮಾಡ್ಬೋದು, ಅಷ್ಟೇ ಕಷ್ಟ ಇದೆ, ಬಟ್ ಓಕೆ. ನಮ್ಮ ರಾಜು ಫೋನ್ ಮಾಡಿ ಬೈತಾ ಇದ್ದಾನೆ, ಎಂಟೂವರೆ ಕಾಲೇಜ್ಗೆ ಎಂಟು ಮುಕ್ಕಾಲ್ಗೆ ಹೋಗ್ತಿದ್ಯಲ್ಲ, ಏನಾಗ್ಬಿಟ್ಟಿದೆ ನಿನಗೆ ಅಂತ.
ಏನು ಬ್ರೋ ಎಕ್ಸಾಸ್ಟ್ ನೋಟು ಭಯಂಕರ ಆಗಿದೆ ಅಲ್ಲ. Time Tiger nine hundred crazy ಇದೆ sound. Let's meet up soon bro.
Time ಆಗಿದೆ. ನಮ್ಮ ಎರಡು ಸಲ ಫೋನ್ ಮಾಡುತ್ತೆ, ಎಲ್ಲಿದ್ಯಾ ನನ್ನ ಮನೆ, ಎಲ್ಲಿದ್ಯಾ ಇನ್ನು ಅಂತ. ಎಂಟು ಗಂಟೆ ಆಗೋಗಿದೆ ಟೈಮು, ನಾಲ್ಕು ಗಂಟೆ ಬಿಟ್ಟರೆ college. Okay boys, welcome back to vlogs. ನಾನು ನಿಮ್ಮ ಪ್ರೀತಿ Preethu Gowdru. ಸೊ ಗಾಡಿ ಕೋಲ್ಡ್ ಸ್ಟಾರ್ಟ್ಗೆ ಹಾಕಿದೆ, ಕೋಲ್ಡ್ ಸ್ಟಾರ್ಟ್ ಆಗಿದೆ. ಸೊ ಫ್ಯೂಯಲ್ ಒಂದೇ ಒಂದು ಪಾಯಿಂಟ್, ಇನ್ನೊಂದು ರಿಸರ್ವ್ ಅದು. It's okay, ಬರ್ರಿ ಪಟ್ಟಂತ ಕಾಲೇಜ್ಗೆ ಹೋಗುವ. ಎಂಟು ಇಪ್ಪತ್ತಿಲ್ಲೇ ಆಗೋಯ್ತು. ಬಾಯ್ ಮಾ. ಹಾಂ ತೊಗೊಂಡೆ ತೊಗೊಂಡೆ, ಬಾಯ್. ಓಕೆ ಬನ್ನಿ ಪಟ್ಟಂತ ಕಾಲೇಜ್ಗೆ ಹೋಗುವ. ಎಲ್ರಿಗೂ ಹೊಸ್ದಾಗಿ ಇನ್ನೊಂದು ಇಂಟ್ರೋ ಕೊಟ್ಬಿಡ್ತೀನಿ ಕರ್ಗಿನಾಗೆ. ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಸೊ ಇವತ್ತು ಏನೋ ಪ್ಲ್ಯಾನ್ ಇರಲ್ಲ, ಪ್ಲ್ಯಾನ್ ಹೋದ್ಮೇಲೆ ಆಗೋದು. ನಮ್ಮ ಲೈಫ್ ಗೊತ್ತಲ್ಲ, full of surprises, sudden plans, etcetera etcetera. ನಮ್ಮ ಲೈಫ್ ಪೂರ್ತಿ ಸಡನ್ನಾಗಿ ಸ್ಕೆಚ್ ಹಾಕಿ ಹೋಯ್ತಾ ಇರೋದೆ. ಸೊ ಇವತ್ತೇನು ಸಡನ್ ಪ್ಲ್ಯಾನ್ ಆಗುತ್ತೆ ನಿಜವಾಗ್ಲೂ ಗೊತ್ತಿಲ್ಲ. ಅಣ್ಣ ಪಟ್ಟಂತ ಹೋಗ್ಬಿಡೋಣ. ಇವಾಗ ಸದ್ಯಕ್ಕೆ ಕಾಲೇಜ್ ಕಡೆಗೆ ಹೊಂಟೆ. ಸೊ ಬೆಳ ಬೆಳಗ್ಗೆ ಎದ್ದು ಕಾಲೇಜ್ಗೆ ಆನ್ the way. ಎಂಟು ಇಲ್ಲೇ ಆಗೋಗಿದೆ, ಎಂಟೂವರೆ. ನೆನ್ನೆ ಆಲ್ಮೋಸ್ಟ್ ಲೈಕ್ ಅರವತ್ತು ಎಪ್ಪತ್ತು ಕಿಲೋಮೀಟ್ರು ಸಿಟಿಲೇ ಓಡಾಡ್ಬಿಟ್ಟಿದ್ದೀರಿ. ಸೊ ಪೆಟ್ರೋಲ್ ಫುಲ್ಲು ಹೂಸ್ಟ್ ಆಗೋಗ್ಬಿಟ್ಟೈತೆ, ಐನೂರು ರೂಪಾಯಿಗೆ ಹಾಕ್ಸಿದ್ದು. ಕಡಿಮೆ ಗುರು, ಸಿಟಿಲಿ ಆ್ಯಾವ್ರೇಜ್ ಕೊಡೋದೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಕೊಡೋದಷ್ಟೇ. ಸೀರಿಯಸ್ ಆಗಿ ಇದನ್ನು ಮೇಂಟೈನ್ ಮಾಡೋದ ಒಂದು ಆಲ್ಟೋ ಮೇಂಟೈನ್ ಮಾಡ್ಬೋದು, ಅಷ್ಟೇ ಕಷ್ಟ ಇದೆ, ಬಟ್ ಓಕೆ. ಎಲ್ಲ ನಿಮಗೋಸ್ಕರ, ನೀವೇನು ನೋಡ್ತಾ ಇದ್ದೀರಾ ನಿಮಗೋಸ್ಕರ. ಪಟ್ಟಂತ ಹಂಗೆ ಯಾರೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಟ್ರಿ. ನೀವು ಮಾಡೋ ಸಬ್ಸ್ಕ್ರೈಬಿಂದ ನನಗೊಂದು ಸಣ್ಣ ಇನ್ಸ್ಪಿರೇಷನ್ ಸಿಗುತ್ತೆ. ಇಲ್ಲಪ್ಪ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇದ್ದಾರೆ, ಇವ್ರಿಗೋಸ್ಕರ ವೀಡಿಯೋ ಮಾಡಬೇಕು ನಾನು ಅಂತೇಳಿ. ಆ್ಯಂಡ್ ವೀಡಿಯೋಗೆ ಲೈಕ್ ಹಾಕ್ರಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಹೇಗಿದೆ ಏನೋ ಹೆಂಗೆ ಬರ್ತದೆ ವೀಡಿಯೋಸ್ ಅಂತೇಳಿ ಕಮೆಂಟ್ ಹಾಕೋದು ಮರಿಬೇಡ್ರಿ. ಬನ್ನಿ ಕಾಲೇಜ್ಗೆ ಹೋಗುವ, ಫ್ಯೂಯಲ್ ಇದೆ, ಟೈಮ್ ಇಲ್ಲ. ಸೊ ಫಸ್ಟು ಕಾಲೇಜ್ಗೆ ಹೋಗ್ಬಿಡೋಣ. ಓಕೆ ಬಾಯ್ಸ್, ಕಾಲೇಜ್ ಹತ್ರ ರೀಚ್ ಆಯಿತು, ಎಂಟು ಮುಕ್ಕಾಲು ಟೈಮು.
ನಮ್ಮ ರಾಜು ಫೋನ್ ಮಾಡಿ ಬೈತಾ ಇದ್ದಾನೆ, ಎಂಟೂವರೆ ಕಾಲೇಜ್ಗೆ ಎಂಟು ಮುಕ್ಕಾಲ್ಗೆ ಹೋಗ್ತಿದ್ಯಲ್ಲ, ಏನಾಗ್ಬಿಟ್ಟಿದೆ ನಿನಗೆ ಅಂತ. ಏನು ಮಾಡಲಿ, ಎಂಟೂವರೆ ಕಾಲೇಜ್ಗೆ ಎಂಟು ಕಾಲಿಗೆ ಇರೋನು ಯಾವಾಗಲೂ. ಇವಾಗ ಎಂಟೂವರೆ ಕಾಲೇಜ್ ಅಂದರೆ ಎಂಟು ಮುಕ್ಕಾಲು ಕಾಲೇಜ್ ಹತ್ರ ಇದ್ದೀನಿ. ಹಾಳಾಗ್ಬಿಟ್ಟಿದ್ದೀನಿ ಗುರುವೇ, ಹಾಳಾಗ್ಬಿಟ್ಟಿದ್ದೀನಿ. ಉದ್ಧಾರ ಆಗಬೇಕು, ತುಂಬ ಹಾಳಾಗ್ಬಿಟ್ಟಿದ್ದೀನಿ. ಕಾಲೇಜಿಗೆ ಸರಿ ಅಟೆಂಡ್ ಮಾಡ್ತಾಯಿಲ್ಲ, ಮಾರ್ಕ್ಸ್ ಕೊಡೋದು ಕರೆಕ್ಟಾಗಿ ಮಾರ್ಕ್ಸ್ ಬರ್ತಾಯಿಲ್ಲ, ಬರೀ ಫೋನ್ ಮಾಡ್ಕೊಂಡು ತಿರ್ಗಾಡೋದಾಗ್ಬಿಟ್ಟೈತೆ ಗುರುವೇ. ಅಷ್ಟು ದೂರ ಹೋಗ್ಬೇಕಾ? ಸಾರಿ, I am not going ಆ ಕಡೆ, ನಮ್ಮ ಗಾಡಿ ಈ ಕಡೆನೇ ಪಾರ್ಕಿಂಗು. ಓಕೆ ಬಾಯ್ಸ್, ಕಾಲೇಜ್ ಆದ್ಮೇಲೆ ಸಿಗ್ತೀನಿ, ಆಲ್ರೆಡಿ ಲೇಟ್ ಆಗಿದ್ದೀನಿ.
ಕ್ಲಾಸ್ ಲ್ಯಾಬ್ ಅವರು ಲ್ಯಾಬ್ ಅವರಲ್ಲಿ ಓದೋದು ಬಿಟ್ಬಿಟ್ಟು ನಮ್ಮ ಗೋಲ್ಡನ್ ಥ್ರೋಟಲ್ ಬ್ರೋದು ವ್ಲಾಗ್ ನೋಡ್ತಾ ಕೂತಿದ್ದೀನಿ. ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟು ನಮ್ಮ ವಿ ಕೆ ಗೌಡ್ರು ಹೊಸ ಗಾಡಿ ತೊಗೊಂಡಿದ್ದಾರೆ. ಏನು ನೋಡ್ರಿ ವಿ ಕೆ ಬ್ರೋದು ಹೊಸ ಗಾಡಿ. ಮಧ್ಯ ಮಧ್ಯದಲ್ಲಿ ಏನೋ ಕ್ಲಿಪ್ಸ್ ಹಾಕೋಕ್ಕೆಲ್ಲ ಸ್ಟಾರ್ಟ್ ಮಾಡ್ಬಿಟ್ಟಾರೆ ನಮ್ಮ ಗೋಲ್ಡನ್ ಥ್ರೋಟಲ್ ಬ್ರೋ. ನೋಡ್ರಿ V K bro, congratulations brother, ಹೊಸ ಗಾಡಿ Tiger nine hundred lottery lottery T R ಕೆಯಿಂದ jump. Congratulations, ಸಿಗುವ ಆದಷ್ಟು ಬೇಗ ನೆಕ್ಸ್ಟ್ ರೈಡಲ್ಲಿ. ಏನು ಬ್ರೋ ಎಕ್ಸಾಸ್ಟ್ ನೋಟು ಭಯಂಕರ ಆಗಿದೆ ಅಲ್ಲ, Time Tiger nine hundred crazy ಇದೆ sound. Let's meet up soon bro.
ಕಾಲೇಜಿಂದ ಸೀದಾ ನಮ್ಮ ರಾಹುಲ್ ನನ್ನ ಅಂಗಡಿ ಹತ್ರ ಬಂದು ಚಾಟ್ಸ್ ತಿನ್ಕೊಂಡು ಸೊ ಮನೆಗೆ ಹೊರಡ್ತಾ ಇದ್ದೀನಿ. ಇವಾಗ ಟೈಮ್ ಆಗಿದೆ. ನಮ್ಮ ಎರಡು ಸಲ ಫೋನ್ ಮಾಡ್ತೆ, ಎಲ್ಲಿದ್ಯಾ ನನ್ನ ಮನೆ, ಎಲ್ಲಿದ್ಯಾ ಏನು ಅಂತ. ಎಂಟು ಗಂಟೆ ಆಗೋಗಿದೆ ಟೈಮು, ನಾಲ್ಕು ಗಂಟೆ ಬಿಟ್ಟರೆ ಕಾಲೇಜು. ಸೊ ಏನು ಮಾಡೋಕ್ಕಾಗಲ್ಲ, ಬನ್ನಿ ಆನ್ the way ಸಿಗ್ತೀನಿ. ಏನು ಗುರು ಇದು ಟ್ರಾಫಿಕ್ಕು, ಯಪ್ಪ ಯಪ್ಪ, ಭಯಂಕರ ಟ್ರಾಫಿಕ್ಕು. ಗಾಡಿ ಓಡ್ಸೋಕ್ಕಾಗಲ್ಲ ಅವನಿಂದ. ಏನು ಸುಮ್ಮನೆ ಕಾಲು ಕೆಳಗೆ ಇಟ್ಕೊಂಡು ನಡ್ಕೋದ್ರೂ ಆಗುತ್ತೆ, ಅಷ್ಟು ಟ್ರಾಫಿಕ್ ಐತೆ ಗುರು. ಅವ ಈಗೆಲ್ಲ ಒಂದು ಚೂರು ಫ್ರೀ ಆಯಿತು, ಬಟ್ ಹಂಗೂ ಮುಂದೆ ಟ್ರಾಫಿಕ್ ಇದೆ, ಕಾಣಿಸ್ತಾ ಇದೆ ಇಲ್ಲಿಂದನೇ. ಏನು ಎಲ್ಲ ಟೈಲೈಟ್ಗಳು ಹಂಗೆ ಎತ್ತು ಕಾಣಿಸ್ತಿದೆ, ಮಿಣ್ಮಿಣ ಸ್ಟಾರ್ ಕಂಡಂಗೆ ಕಾಣ್ತೈತೆ, ಭಯಂಕರ ಆಯ್ತಪ್ಪ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾಳೆ ಒಂದು ರೈಡ್ ಪ್ಲ್ಯಾನ್ ಆಗಿದೆ. ರೈಡ್ ಅಂದರೆ ಒಂದು ಅವೇರ್ನೆಸ್ ಆಗಿ, ಅವೇರ್ನೆಸ್ ಅಂತ ಒಂಥರ ಹೇಳ್ಬೋದು. ಸೊ ಅದು ಬಂದ್ಬಿಟ್ಟು ನಮ್ಮ ಅಂಕಿ ಬ್ರೋ ಕದ್ರು. ಅದು ಬಂದ್ಬಿಟ್ಟು ಭರತ್ ಆನ್ ವೀಲ್, ಬೈಕರ್ ಸೇವಿಯರ್ಸ್ ಈ ಥರ ಒಂದೆರಡು ಮೂರು ಗ್ರೂಪ್ಗಳು ಶೇರ್ ಮಾಡ್ತಾ ಇರೋದಂತ ಕೇಳ್ಪಟ್ಟೆ. ಬಟ್ ಅಷ್ಟಾಗೆ ರೈಡ್ ಬಗ್ಗೆ ಐಡಿಯಾಸ್ ಇಲ್ಲ ಆ್ಯಕ್ಚುಲಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಜಾಯ್ನ್ ಆಗ್ತಿರೋದು ಬೈಕರ್ ಸೇವಿಯರ್ಸ್ ಜೊತೆ. ಅವ್ರದ್ದೇನಿದ್ರು ಒಂದು ಕಾಸ್ಟ್ಗೋಸ್ಕರನೇ ರೈಡ್ ಮಾಡ್ತಾರಂತೆ, ಅದು ಯಾವಾಗಲೂ ರ್ಯಾಲಿ ಟೈಪ್ ಮಾಡೋದು, ಲಾಂಗ್ ರೈಡೆಲ್ಲ ಏನಿಲ್ಲ. ಸೊ ಅದಕ್ಕೆ ಸರಿ ಆಯಿತು ಹೋಗೋಣ ಬೈಕರ್ ಸೇವಿಯರ್ ಜೊತೆ, ನೋಡೋಣ ನಾಳೆ ಹೇಗಿರುತ್ತೆ ಏನೋ ಅಂತೇಳಿ. ಅದು ಮನೆ ಹತ್ರನೇ ಇರೋದು, ನಾಗರಬಾವಿ ಫುಟೀಸು. ಸೊ ಒಂದು ಟ್ರೈ ಹೋಗೋಣ, ಟ್ರೈ ಮಾಡೋಣ, ಹೋಗೋಣ, ಹೇಗಿರುತ್ತೆ ಏನು ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ. ಮೋಸ್ಟ್ ಪ್ರಾಬ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ನೀವು ನಮ್ಮ ಲಕ್ಕಿ ಬ್ರೋ, ಲಕ್ಕಿ ಅಂತೀನಿ, ಅಂಕಿ ಬ್ರೋ, ಒಂದು ಆರು ಜನ ಯೂಟ್ಯೂಬರು ಅಂತೇಳಿ ಆಗಿರೋದು, ನನ್ನೂ ಸೇರಿಸಿ ಅಲ್ಲಿಗೆ ಐದು ಜನ ಅಂದರೆ ನಮ್ಮ ಅಂಕಿ ಬ್ರೋ ಬರ್ಬೋದು, ಮೋಹನ್ ಬ್ರೋ ಬರ್ತಾರೆ ಎರಡು.
ಇನ್ನಾರು ಬರ್ತಾರೆ ಅಂತ ಐಡಿಯಾ ಇಲ್ಲ, ನೋಡ್ಬೇಕು ಯಾರ್ಯಾರು ಬರ್ತಾರೆ ಏನೋ ಅಂತೇಳಿ. ನೋಡೋಣ, ನಾಳೆ ಸಿಗ್ತಾರೆಲ್ಲ, ನಾಳೆ ತೋರಿಸ್ತೀನಿ ನಿಮಗೆ. ಸೊ ಬರ್ರಿ ಹೋಗೋಣ ಮನೆಗೆ. ನಿಮ್ದೇನಾ? ಓ, ಹಳೆ ಮಾಡಲ್ ಇದು. ಸರಿ, B S four B S four same. Okay bro, bye. So ಸಿಕ್ಕಿದ್ರು, ಗಾಡಿ ಬಗ್ಗೆ ನೋಡೋದು ಸೇಮ್ ಗಾಡಿ ಇದೆಯಂತೆ. ಬಾರೋ ಗುರುವೆ, ನಾನು ಹೋಗ್ತಾ ಇದ್ದೀನಿ ಮುಂದೆ. ಸೊ ಸೇಮ್ ಮಾಡಲ್ ಗಾಡಿ ಇದೆ, ಹೇಗೆ ಎಂತ ಅಂತ, ಆವ್ರೇಜ್ ಎಷ್ಟು ಕೊಡೋದೆ ಅಂತ, ಅವರು ಒಂದು ಇಪ್ಪತ್ತೈದು ಕೊಡುತ್ತೆ ಅಂತ.
ಹಿಂದೆ ಅವ್ರ ಫ್ರೆಂಡ್ ಇಲ್ಲ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಈ ಥರ ಅಂತ. ನಾನು ಅದನ್ನೇ ಹೇಳಿದೆ, ನಮ್ಮ ಗಾಡಿ ಕೂಡ ಮೈಲೇಜ್ ಅದು, ಅಲ್ಲಿ ದೂಸರ ಮಾತೇನಿದೆ ಅಲ್ಲಿ. ಅದಕ್ಕೆ ಹೌದಾ ಅಷ್ಟೇನಾ ಬ್ರೋ ಅಂತ ಹೇಳಿದ್ರು. ಆಮೇಲೆ ಕಿಟ್ ಬಗ್ಗೆ ವಿಚಾರಿಸಿದ್ರು, ಇಲ್ಲ ಹಿಂಗೆ ಹಿಂಗೆ ಆಟೋಲಾಗು ಅಂತೇಳಿ ಮೂವ್ ಆದೆ. ಅವರು ಸಿಕ್ಕಿದ ತಕ್ಷಣ ನನಗೆ ಈ ಮೈಕ್ ಆನ್ ಮಾಡಬೇಕು, ಅಲ್ಲ ಕ್ಯಾಮ್ರಾ ಆನ್ ಮಾಡಬೇಕು ಇದೆಲ್ಲ ಅನ್ಸೋದೇ ಇಲ್ಲ. ಆಮೇಲೆ ಫ್ಲ್ಯಾಶ್ ಆಯಿತು, ಸರಿ ಇರಪ್ಪ ಅಂದ್ಬಿಟ್ಟು ಟಕ್ ಅಂತ ಮಧ್ಯದಲ್ಲಿ ಆನ್ ಮಾಡಿದೆ ಲಾಸ್ಟಿಗೆ. ಆಮೇಲೆ ಮಾತಾಡ್ಕೊಂಡು ಸರಿ ಆಯ್ತು ಬ್ರೋ ಅಂತೇಳಿ ಹೋದ್ವಿ. ಬಂದ್ಬಿಟ್ಟು ಪಕ್ಕದಲ್ಲಿ ಯಾರು ನೋಡಿದ್ರು, ನನಗೇನಂದ್ರೆ ಫ್ಲ್ಯಾಶ್ ಆಗಲಿಲ್ಲ ಫಸ್ಟು. ಆಮೇಲೆ ನೋಡಿದ್ರೆ ಗಾಡಿ ತೊಗೊಂಡಿದ್ದಾರೆ, ಎಷ್ಟು ಅವರೇಜ್ ಬರುತ್ತೆ, ಹೆಂಗೆ ಕಿಟ್ ಎಲ್ಲಿ ಸಿಗುತ್ತೆ, ಇದು ಚೆನ್ನಾಗಿ ಕಾಣ್ತಿದೆ ಗಾಡಿ ಅಂದರು. ಪುಣ್ಯಕ್ಕೆ ಯಾರೋ ಒಬ್ರು ಅಪರೂಪಕ್ಕೆ ನನ್ನ ಗಾಡಿ ಚೆನ್ನಾಗಿ ಕಾಣ್ತಿದೆ ಅಂದ್ರಲ್ಲ, ಎಲ್ಲಿ ಫುಲ್ ಖುಷಿ ಆಗೋಯ್ತು. ಅಂದರೆ ಈ ಗಾಡಿ ಬಗ್ಗೆ ಗೊತ್ತಿರೋರ್ಗೆ ಅಷ್ಟೇ ಗೊತ್ತು, ಈ ಕಿಟ್ಟಿಗೆ ಹಾಕ್ಸಿರೋ ಬೆಲೆ ಏನು, ಕಿಟ್ಟಿಗೆ ಹಾಕ್ಸಿರೋ ಖರ್ಚು ಎಷ್ಟು, ಅದನ್ನು ಮೇಂಟೈನ್ ಮಾಡೋಕೆ ಕಷ್ಟ ಏನು ಅಂತ. ಆ ಲುಕ್ ಇದೆಯಲ್ಲ, ಈ ಲುಕ್ ಒಂಥರ ಈ U S U K outer ಕಂಟ್ರೀಸಲ್ಲಿ ಈ ಥರ ಗಾಡಿಗಳು ಕಾಣಿಸುತ್ತೆ ನಮಗೆ, ಒಂಥರ ಆಫ್ ರೋಡ್ ಗಾಡಿಗಳು ಲುಕ್ಕಲ್ಲಿ, ಈ ಎಸ್ಪೆಷಲಿ ಈ ಥರ ನೋಡೋದಕ್ಕೆ ಬಲ್ಕಿನೆಸ್ಸಲ್ಲಿ. ಇಲ್ಲ ದೊಡ್ಡ ಗಾಡಿ ನಮ್ಮ ಟೈಗರ್, ಟ್ರೈಮ್ ಟೈಗರು, ಆಫ್ರಿಕಾ ಟ್ವಿನು ಈ ಥರ ಸ್ವಲ್ಪ ಲುಕ್ಗಳಿದು ಗಾಡಿದು. ಈ ಥರ ಲುಕ್ ಗಾಡಿ ಕಡಿಮೆ ಇರೋದು ಇಂಡಿಯಾದಲ್ಲಿ, ಅದು ಈ ಕಲರಲ್ಲಿ ಈ ಥರ ಅಲ್ಲ. ಅದಕ್ಕೆ ನೋಡಿ ಈ ಅದೆಲ್ಲ ರೆಕಗ್ನೈಸ್ ಮಾಡ್ತಾರಲ್ಲ ಗುರು ಟ್ರಾಫಿಕಲ್ಲಿ, ಅದು ದಿಲ್ ಖುಷ್ ತುಂಬ ತುಂಬ ಅನ್ನತ್ತೆ ಹಂಗೆ ಮನಸ್ಸಿಗೆ. ಬನ್ನಿ ಮನೆಗೆ ಹೋಗುವ. ಸೊ ಇಲ್ಲ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬಿಡುವ. ಸೊ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ಟಂತ ಸಬ್ಸ್ಕ್ರೈಬ್ ಆಗಿರಿ. ತುಂಬ ದಿವಸದಿಂದ ಬರೀ ಒಂದು ಸಾವಿರದ ನೂರಲ್ಲೇ ಇದ್ದೀನಿ, ಸ್ವಲ್ಪ ಹೋಗೋಣ ಮೇಕೆ ಹೋಯ್ತಾ ಇದ್ದೀನಿ, ಸ್ವಲ್ಪ ಬೇಗ ಹೋಗೋಣ. ಇನ್ನು ನೆಕ್ಸ್ಟ್ ಟಾರ್ಗೆಟ್ ಐದು ಸಾವಿರ ಇದೆ, ಬೇಗ ಬೇಗ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ. ಐದು ಸಾವಿರ ಫ್ಯಾಮಿಲಿ ಬೇಗ ಆಗಬೇಕು. ನನಗೂ ಸ್ವಲ್ಪ ಬೇರೆ ಬೇರೆ ಆಸೆಗಳಿದೆ. ಒಂದು ಸಾವಿರಕ್ಕೆ ಕಿಟ್ ಹಾಕ್ಸ್ಬೇಕು ಅಂತ ಹೇಳಿದೆ, ಕಿಟ್ ಹಾಕ್ಸ್ದೆ. ಸೊ ನೆಕ್ಸ್ಟು ಬೇರೆಯೇ ಪ್ಲ್ಯಾನ್ ಇದೆ, ಮೆಗಾ ಪ್ಲ್ಯಾನೇ ಇದೆ ಗಾಡಿಗೆ. ಸೊ ನಂದೇನ ಬೇಗ ಆಯಿತು ಅಂದರೆ ಒಂದು ಮೆಗಾಗೆ ಮೆಗಾ ರೈಡು ಪ್ಲ್ಯಾನ್ ಇದೆ. ನನ್ನ ತುಂಬ ಇಷ್ಟದ ಕನಸು, ಡ್ರೀಮ್ ಪ್ಲೇಸ್, ಪ್ರತಿಯೊಬ್ಬ ಬೈಕರ್ಗೂ ಡ್ರೀಮ್ ಪ್ಲೇಸ್ ಅನ್ಬೋದು. ಆ ಜಾಗಕ್ಕೆ ಒಂದು ಸ್ಕೆಚ್ ಇದೆ. ನಂದೇನ ಬೇಗ ಒಂದು ಐದು ಸಾವಿರ ಮೇಲೆ ಕ್ರಾಸ್ ಆಯಿತು ಅಂದರೆ ಲೊಕೇಶನ್ ಫಿಕ್ಸ್ ಅಂದ್ಕೊಳ್ರಿ ಹೋಗೋದು. ಒಂದು ಮೆಗಾ ಸೀರೀಸು ಮತ್ತು ಬೈ ರೋಡು ಹತ್ತು ಸಾವಿರ ಕಿಲೋಮೀಟ್ರು ಫಿಕ್ಸು, ಡೌಟೇ ಇಲ್ಲ. ಬೈ ರೋಡೇ ನಾನು ಹೊಡಿಯೋದು. ಗಾಡಿನ ಪೋರ್ಟ್ ಗಿಟ್ ಮಾಡಿಸೋದು, ಇಲ್ಲಿಂದ ಶಿಫ್ಟ್ ಮಾಡಿಸೋದು ಅವೆಲ್ಲ ಏನಿಲ್ಲ. ಬೈ ರೋಡೇ ಕಂಪ್ಲೀಟ್ ಹದಿನೈದು ಇಪ್ಪತ್ತು ದಿನ ಹೋಗೋದು, ಪೀಸಾಗೆ ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡೋದು. ಈ ಸಲ ಈ ಸಲ ಯಾವುದೇ ಥರ ಆತುರ ಇಲ್ಲ. ಸೊ ಒಂದು ಎಕ್ಸ್ಪೀರಿಯನ್ಸ್, ಒಂದು ನೆಕ್ಸ್ಟ್ ಲೆವೆಲ್ ವ್ಲಾಗ್ ಬರುತ್ತೆ. ಬೇಗ ಆಯಿತು ಕಂಪ್ಲೀಟ್ ಮಾಡಿಸ್ರಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿರಿ, ವಿಡಿಯೋ ಕಮೆಂಟ್ ಮಾಡಿರಿ ಹೇಗಿದೆ ಏನು ಅಂತೇಳಿ. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರ ಗಾಡಿ ಓಡಿಸಿ, ಹುಷಾರ ಗಾಡಿ ಹುಷಾರ ಗಾಡಿ ಓಡಿಸಿ, ಹುಷಾರಾಗಿರಿ ನೀವು ಕೂಡ. ನಾನು ಇಲ್ಲ ಆರಾಮು. ಸಿಗೋದ, ಬಾಯ್.